ಸುಮಾರು 800 ವರ್ಷಗಳಷ್ಟು ಹಳೆ ದೇವಸ್ಥಾನ ಇದು. ಶ್ರೀರಂಗಪಟ್ಟಣದ ಗೋಸಾಯಿ ಘಾಟ್ಗೆ ಹೋಗೋ ದಾರಿಯಲ್ಲಿತ್ತು. ಪೂರ್ತಿ ಶಿಥಿಲಾವಸ್ಥೆಗೆ ಬಂದ್ಬಿಟ್ಟಿತ್ತು, ಹೆಚ್ಚು ಕಡಿಮೆ ಬಿದ್ದೋಗ್ಬಿಡುತ್ತೆ ಅನ್ನುವಂಥ ಸ್ಥಿತಿಯಲ್ಲಿತ್ತು. ಆಗ ಯುವ ಬ್ರಿಗೇಡ್ನ ಕಾರ್ಯಕರ್ತರು, ಇಲ್ಲಿನ ಸ್ಥಳೀಯ ಕಾರ್ಯಕರ್ತರು ಇದನ್ನು ನೋಡಿ ಇದನ್ನೊಂದು ರಿಜುವಿನೇಟ್ ಮಾಡುವಂಥ ಪ್ರಯತ್ನ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಇದರ ಹತ್ತಿರದಲ್ಲೇ ನಾವು ಒಂದು ಪ್ರಯತ್ನವನ್ನು ಹೀಗೆ ಮಾಡಿದ್ವಿ. ಆದರಣೀಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳು ತಮ್ಮ ಮನ್ ಕಿ ಬಾತ್ನಲ್ಲಿ ಅದನ್ನು ಉಲ್ಲೇಖ ಮಾಡಿದರೂ ಕೂಡ ಸಹಜವಾಗಿ ಉತ್ಸಾಹ ಪ್ರೇರಣೆ ಜಾಸ್ತಿ ಇತ್ತು. ಇದನ್ನು ಅನಂತರ ನಾವು ಈ ಕೆಲಸವನ್ನು ತೆಗೆದುಕೊಂಡ್ವಿ. ಸುಮಾರು 4 ವರ್ಷಗಳ ಕಾಲ ಇದರ ಮೂಲ ಸೌಂದರ್ಯ ಹಾಳಾಗದಂತೆ ಕಾಪಾಡಿಕೊಂಡು ನಾವು ಇದನ್ನು ಉಳಿಸುವಂಥ ಪ್ರಯತ್ನ ಮಾಡಿಕೊಂಡಿರೋದ್ರಿಂದ ಸ್ವಲ್ಪ ಸಮಯ ತೆಗೆದುಕೊಳ್ತು. ಹೊಸದಾಗಿ ಕಟ್ಬಿಡೋದು, ಬೇರೆ ಕಲ್ಲುಗಳಂತಂದು ಮಾಡ್ಬೋದಿತ್ತು, ಆದರೆ ಇದ್ದದ್ದನ್ನೇ ಬಳಸ್ಕೊಂಡು ನಾವು ಮಾಡುವಂಥ ಪ್ರಯತ್ನ ಮಾಡಿದ್ವಿ, ಅದರ ಮೂಲ ಸ್ವರೂಪವನ್ನು ಹಾಳು ಮಾಡಬಾರ್ದು ಅಂತ. ಆನಂತರ ರಾಮನ ವಿಗ್ರಹಗಳನ್ನು ನಮಗೆ ಒಬ್ಬ ಶ್ರೀಗಳು ಕಳಿಸ್ಕೊಟ್ರು. ಅದಾದ ನಂತರ ಇಲ್ಲೇ ಮಂದಿರದಲ್ಲಿ ಶಬರಿಯನ್ನು ಮತ್ತು ವಿಭೀಷಣನ ವಿಶೇಷವಾಗಿ ಪ್ರತಿಷ್ಠಾಪಿಸಿರೋದು ಈ ಮಂದಿರದ ವೈಶಿಷ್ಟ್ಯ. 100% ಕಾರ್ಯಕರ್ತರ ಶ್ರಮದಿಂದಲೇ ನಿರ್ಮಾಣಗೊಂಡಿರುವಂಥ ವಿಶಿಷ್ಟವಾಗಿರುವಂಥ ಮಂದಿರ ಗೋಸಾಯಿ ಘಾಟ್ನಲ್ಲಿದೆ. ಯಾರ್ಯಾರು ಗೋಸಾಯಿ ಘಾಟ್ನಲ್ಲಿ ಭಿನ್ನ ಭಿನ್ನ ಚಟುವಟಿಕೆಗಳಿಗೆ ಅಂತ ಹೋಗ್ತಾರೋ ಅವರೆಲ್ಲರೂ ಒಂದ್ಸಲ ಬಂದು ಇಲ್ಲಿ ರಾಮನ ದರ್ಶನ ತೆಗೆದುಕೊಂಡು ಹೋಗ್ಬೋದು ಅಂತ ವಿನಂತಿಸ್ಕೋತೀವಿ.
ನನ್ನ ಹೆಸರು ಶರತ್ ಅಂತ. ನಾನು ಯುವ ಬ್ರಿಗೇಡ್ ಕಾರ್ಯಕರ್ತ, ಇಲ್ಲೇ ಶ್ರೀರಂಗಪಟ್ಟಣದಲ್ಲೇ ಇರೋದು. ಈ ಹಿಂದೆ ಒಂದು ಮನ್ ಕಿ ಬಾತಲ್ಲಿ ಪ್ರಧಾನಿಯವರು ಮಾತಾಡಿದರು, ಅದು ಇಲ್ಲೇ ಮಾಡಿರೋ ದೇವಸ್ಥಾನ. ಅದನ್ನು ಪ್ರೇರಣೆಗೆ ತೊಗೊಂಡು ಇದನ್ನು ಮಾಡಿದ್ವಿ ನಾವು. ಸುಮಾರು 4 ವರ್ಷದಿಂದ ಸತತವಾಗಿ ಕೆಲಸ ಮಾಡ್ಕೊಂಡ್ಬಂದಿದ್ದೀವಿ. ಏನಕ್ಕಪ್ಪ ಇಷ್ಟು ವರ್ಷ ಅಂತಂದರೆ ಇಲ್ಲಿರೋದನ್ನು ಹಾಗಾಗಿ ಉಳಿಸ್ಕೊಬೇಕಾಗಿತ್ತು. ಬೇಕಿರೋ ಸಹ ಹೊಸ ದೇವಸ್ಥಾನನೂ ಸಹ ನಾವು ಕಟ್ಬೋದಾಗಿತ್ತು. ಇಲ್ಲಿನ ಅವಶೇಷಗಳನ್ನ ಹಾಗೆ ಉಳಿಬೇಕು, ಹಾಗೆ ಅದನ್ನು ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನು ಇಷ್ಟು ವರ್ಷ ಮಾಡ್ಕೊಂಬಂದ್ವಿ ನಾವು. ಪ್ಲಸ್ ಇನ್ನೊಂದು ಏನಪ್ಪ ಅಂತಂದು ಇಲ್ಲಿರೋ ಸ್ಥಳೀಯ ಒಂದು ಜನಗಳು ಸಹ ನಮಗೆ ಸಾಥ್ ಕೊಟ್ಟರು. ಬೇರೆ ಬೇರೆ ಕಡೆಯಿಂದ ಬಂದಂತಹ ಕಾರ್ಯಕರ್ತರು ಇರ್ಬೋದು, ಮೈಸೂರಿನ ಕಾರ್ಯಕರ್ತರು ಇರ್ಬೋದು, ಅವರು ಸಹ ಪ್ರತಿ ವಾರ ವೀಕೆಂಡಲ್ಲಿ ಬಂದ್ಬಿಟ್ಟು ನಮ್ಮ ಜೊತೆ ಕೆಲಸ ಮಾಡೋರು. ತುಂಬಾ ಹಾರ್ಡ್ ವರ್ಕ್ ಮಾಡಿಬಿಟ್ಟು ಮಾಡ್ತಿರೋರು. ಆಮೇಲೆ ಬೇರೆ ಬೇರೆ ಕಡೆಯಿಂದ ದಾನಿಗಳು ಸಹ ಬಂದು ಒಬ್ಬರು ಪೇಂಟ್ ಮಾಡಿಸ್ಕೊಟ್ಟಿದ್ರು, ಇನ್ನೊಬ್ಬರು ಡೋರ್ ಮಾಡಿಸ್ಕೊಟ್ರು. ಆಮೇಲೆ ಇದೇ ಥರ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡಿಸ್ಕೊಡ್ತಿದ್ರು. ನಿರಂತರ ಶ್ರಮದಿಂದ ಇವತ್ತು ನೋಡ್ತಾ ಇದ್ದೀರ ನೀವು ಸಹ, ಎಷ್ಟು ಚೆನ್ನಾಗಾಗಿದೆ, ಒಂದು ಒಳ್ಳೆ ಸುಂದರ ವಾತಾವರಣನೇ ಸೃಷ್ಟಿಯಾಗಿದೆ ಅಂತ. ಹೀಗೆ ಇದನ್ನು ಇಲ್ಲಿಗೆ ಮಾಡಿ ಮುಗಿಸ್ಬೇಕು ಅನ್ನೋದಲ್ಲ, ಇದನ್ನು ಇನ್ನೂ ಮುಂದಕ್ಕೆ ಚೆನ್ನಾಗಿ ತಗೊಂಡೋಗ್ಬೇಕು ಅಂತಂದರೆ ಊರಿನ ಜನರ ಸಹಕಾರನೂ ಬೇಕು.
ಯುವ ಬ್ರಿಗೇಡ್ ನಿರಂತರವಾಗಿ ಸಾಮಾಜಿಕ ಕೆಲಸಗಳನ್ನ ಹಲವಾರು ದಿಕ್ಕುಗಳಲ್ಲಿ ಮಾಡ್ತಾ ಬರ್ತಾ ಇದೆ. ಹೀಗೆ ದೇವಾಲಯಗಳ ಜೀರ್ಣೋದ್ಧಾರದ ಕೆಲಸವೂ ಕೂಡ ಒಂದು. ಈ ರೀತಿಯ ದೇವಾಲಯ ಜೀರ್ಣೋದ್ಧಾರ ಕೆಲಸಗಳನ್ನ ರಾಜ್ಯಾದ್ಯಂತ ಮಾಡ್ತಾ ಬರ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಶ್ರೀರಂಗಪಟ್ಟಣದಲ್ಲಿ ಎರಡನೇ ದೇವಸ್ಥಾನ ಆಗ್ತಾ ಇರೋದು. ಮೊದಲನೇ ದೇವಸ್ಥಾನ ಆಗಿದ್ದು ತಮ್ಮೆಲ್ಲರಿಗೂ ಗೊತ್ತಿರೋಂಗೆ ನರೇಂದ್ರ ಮೋದಿಯವರು ಮನ್ ಕಿ ಬಾತ್ನಲ್ಲಿ ಒಂದು ಮಾತಾಡಿದ್ರು. ಅದರ ಪ್ರೇರಣೆಯಿಂದಾಗಿ ಹೆಚ್ಚು ದೊಡ್ಡದಾಗಿ ಇನ್ನೂ ಒಳ್ಳೆಯ ಮಟ್ಟಕ್ಕೆ ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದ ಇದೊಂದು ಪಾಳು ಬಿದ್ದಂಥ ದೇವಸ್ಥಾನವನ್ನು ಇಲ್ಲಿ ಸ್ಥಳೀಯರು ಹೇಳಿದ್ರು, ಇಲ್ಲಿ ಪಾಳು ಬಿದ್ದಿದೆ, ಇದನ್ನು ನೋಡಿ ಮಾಡ್ಬೋದು ಅಂತ ಹೇಳಿದರು. ಸರಿ ಅಂತೇಳಿ ನಾವು ಸ್ವಚ್ಛತೆ ಅಷ್ಟೇ ಮಾಡ್ಬೋದು ಅಂತ ಬಂದ್ವಿ. ಹಾಗೆ ನೋಡಿದ್ರೆ ಇದು ಹೆಚ್ಚು ಕಡಿಮೆ 80% ಭಾಗದ ಕೆಲಸ ಇತ್ತು. ಎಲ್ಲವನ್ನೂ ಮಾಡಬೇಕು ಅಂತ ಆಯಿತು. ಕಡೆಗೆ ಒಬ್ಬೊಬ್ಬರಾಗೆ ನಮ್ಮ ಸ್ನೇಹಿತರುಗಳು, ನಮ್ಮ ಹಿತೈಷಿಗಳು, ಸಹಕಾರ ಮಾಡೋರೆಲ್ಲ ಜೊತೆಗೂಡ್ಕೊಂಡ್ರು. ಮತ್ತು ನಿರಂತರವಾಗಿ ಶ್ರೀರಂಗಪಟ್ಟಣದ ಯುವಕರುಗಳು, ಮೈಸೂರಿನ ಯುವಕರುಗಳು ದೇವಾಲಯ ಜೀರ್ಣೋದ್ಧಾರಕ್ಕೆ ಕೆಲಸಕ್ಕೆ ವಾರ ವಾರಗಳು ವೀಕೆಂಡ್ಸ್ಗಳಲ್ಲೆಲ್ಲ ಬಂದು ಸೇರಿಕೊಂಡು ನಾವು ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಬಂದ್ವಿ. ಇವತ್ತು ಉದ್ಘಾಟನೆ ಆಗಿದೆ ಈ ದೇವಾಲಯ ಹೇಳಿದ್ರೆ ಹಿಂದೆ ಎಲ್ಲರ ಶ್ರಮ ಮತ್ತು ಇದಕ್ಕೆ ಸಹಕಾರ ಮಾಡಿದಂಥವರ ಒಂದು ಕೃಪೆಯಿಂದ ಇವತ್ತು ನಾವು ಇದೊಂದು ಸಣ್ಣದಾದಂಥ ಒಂದು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಾಯಿತು. ಇದೆಲ್ಲವೂ ಭಗವಂತನ ಒಂದು ಅರ್ಪಣೆ, ಭಗವಂತನಿಗೆ ಅರ್ಪಣೆ ಅಂತ ಹೇಳ್ತಾ.
ಪಂಜಾಮಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮ ತುಂಬ ಅದ್ಭುತವಾಗಿದೆ. ಇದರಿಂದ ಏನಾಗುತ್ತೆ ಅಂದರೆ ದೇಶದ ಸಂಸ್ಕೃತಿ ಶಾಶ್ವತವಾಗಿ ಉಳಿಯುತ್ತೆ ಮತ್ತು ಯುವ ಪೀಳಿಗೆಗೆ ನಮ್ಮ ಸಂಸ್ಕೃತಿ, ನಮ್ಮ ನೆಲೆ, ನಮ್ಮ ಜಲ, ನಮ್ಮ ನುಡಿ, ಒಂದು ಸಂಸ್ಕಾರ ಅನ್ನೋದನ್ನು ಈ ಮುಖಾಂತರ ಇಡೀ ದೇಶಕ್ಕೆ ಪಸರಿಸುತ್ತೆ. ಇದು ಯುವ ಬ್ರಿಗೇಡ್ ಮಾಡಿರೋದು ತುಂಬ ಶ್ಲಾಘನೀಯ. ಇದು ಇಡೀ ಯುವ ಸಮುದಾಯಕ್ಕೆ ಒಂದು ಮಾದರಿಯಾಗಿ ಯುವ ಬ್ರಿಗೇಡಿನ ಕಾರ್ಯಕರ್ತರೇ ಮಾಡಿರುವಂಥ ಕೆಲಸ ಇದು. ಇದು ಇಡೀ ದೇಶದ ಯುವಕರಿಗೆ ಇನ್ನಷ್ಟು ಸ್ಫೂರ್ತಿ ಕೊಡುತ್ತೆ. ಯಾಕೆಂದರೆ ತುಂಬ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗದೆ ಪಾಳು ಬಿದ್ದಿವೆ. ಅದು ಹಿಂದೂಗಳ ದುರದೃಷ್ಟ ಅನ್ಬೋದು. ಸ್ವಯಂ ಪ್ರೇರಿತವಾಗಿ ಯುವ ಬ್ರಿಗೇಡ್ ಇವತ್ತು ಈ ಕಾರ್ಯಕ್ಕೆ ಕೈ ಹಾಕಿ ಒಂದು ಸನಾತನ ಸಂಸ್ಕೃತಿನ, ಒಂದು ಈ ದೇಶದ ಮೂಲ ಸಂಸ್ಕೃತಿನ ಬಿಂಬಿಸಕ್ಕೆ ಹೊರಟಿರೋದು ತುಂಬ ಖುಷಿ ವಿಚಾರ.